ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನ ಕರ್ಮನ ಪ್ರಜೆಯ ನ ಧನೇನ ನ ತ್ಯಾಗೇನ ಜ್ಞಾನೇನೈಕ ಜ್ಞಾನೇನೈಕೇನ ನಾಮೃತತ್ವ ಮಾನಸೋಹು ಅಂಥೇಳಿ ಒಂದು ಶ್ರುತಿ ವಾಕ್ಯ. ಇದು ಏನು ಹೇಳ್ತೈತಿಪ್ಪ ಅಂತಂದ್ರೆ, ಕರ್ಮದಿಂದಾಗಲಿ ಪ್ರಜೆಯಿಂದಾಗಲಿ ಧನದಿಂದಾಗಲಿ ಅಥವಾ ಧನದಿಂದಾಗಲಿ ತ್ಯಾಗದಿಂದಾಗಲಿ ಮೋಕ್ಷ ಪ್ರಾಪ್ತಿ ಇಲ್ಲ. ಮೋಕ್ಷ ಪ್ರಾಪ್ತಿ ಅನ್ನುವುದು ನಿನಗೆ ಬೇಕಪ್ಪ ಅಂದ್ರೆ ಅದಕ್ಕೆ ಜ್ಞಾನ ಮಾತ್ರ ಅಂಥೇಳಿ ಇದರ ಅರ್ಥ. ನಾವೇನು ತಿಳ್ಕೊಂಡೇವಂದ್ರೆ ಮೋಕ್ಷ ಮೋಕ್ಷ ಅಂಥೇಳಿ ಮುಕ್ತರಾಗಬಹುದು ಅಂತ ತಿಳಿದೀವಿ. ಮೋಕ್ಷ ಅಂದ್ರೆ ಜನನ ಮರಣದಿಂದ ಮುಕ್ತನಾಗೋದು. ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ಏನಂದ್ರೆ, ಇಡೀ ಬ್ರಹ್ಮಾಂಡವನ್ನು ಕುಟ್ಟಿ ಅಂತರಿಕ್ಷದಲ್ಲಿ ತೋರಿದ್ರೆ ಎಷ್ಟು ಮಣ್ಣಿನ ಕಣಗಳು ಆದವಲ್ಲ, ಅದಕ್ಕಿಂತಲೂ ಅಧಿಕವಾದ ಜನ್ಮಗಳನ್ನು ಈ ಒಂದು ಜೀವ ತೊಟ್ಕೋತ ಬಂತು. ಒಂದು ಶರೀರವನ್ನು ಧಾರಣೆ ಮಾಡಿ ಜನ್ಮ ತಾಳಿತು, ಮರಣವನ್ನು ಹೊಂದಿ ಆ ದೇಹವನ್ನು ತ್ಯಜಿಸಿತು. ಹಿಂಗೆ ಹುಟ್ಟೋದು ಸಾವುದು ನಿನಗೆ ಬ್ಯಾಸರ ಆಗವಲ್ತೇನೋ? ನಿನ್ನ ಜನ್ಮವನ್ನು ಸಾರ್ಥಕಪಡಿಸ್ಕೋ. ಹೆಂಗೆ ಸಾರ್ಥಕಪಡಿಸ್ಕೊಳ್ಳೋದಂದ್ರೆ ಜನನ ಮರಣಗಳನ್ನು ಗೆದ್ದು. ಹಿಂಗೆ ಯಾರು ತಮ್ಮೊಳಗೆ ತಾವು ತಿಳ್ಕೊಂಡು ಜೀವನ್ಮುಕ್ತರಾಗಿ ಹೋದ್ರಲ್ಲ, ಅವರು ಮಹಾತ್ಮರಾದರು. ಅಂತಹ ಅನೇಕ ಮಹಾತ್ಮರಲ್ಲಿ ನಾವು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳನ್ನು ನೋಡಬಹುದು. ಈ ಪುಣ್ಯಾತ್ಮರ ಒಂದು ಜೀವನ ಚರಿತ್ರವನ್ನು ನಾವೆಲ್ಲ ನೋಡಲಿಕ್ಕೆ ಪ್ರಯತ್ನ ಪಡಕತ್ತೀವಿ. ಈ ಜೀವನ ಚರಿತ್ರದೊಳಗೆ ಎಂಥ ಆನಂದಪ್ಪ ಅಂದ್ರೆ, ಇದನ್ನು ಹೇಳುವಾಗಲಿ ಅಥವಾ ಕೇಳುವಾಗಲಿ ನಮ್ಮ ಮನುಷ್ಯನ್ಯಾಗ ಬರಬೇಕು ಏನಂದ್ರೆ, ನಾ ಹೇಳಾಕತ್ತಿಲ್ಲ, ನಾ ಕೇಳಾಕತ್ತಿಲ್ಲ, ನನ್ನ ಮುಂದೆ ಇದು ನಡೆದೈತಿ, ನನಗೆ ಕಾಣಕತ್ತೈತಿ, ಈ ಅನುಭವ ನಮಗೆ ಬರಬೇಕು, ಇದನ್ನು ಅನುಭವಿಸಿ ಆನಂದಿಸಬೇಕು. ಶ್ರೀಮದ್ ಅಥಣಿ ಶಿವಯೋಗೀಶ್ವರ ಚರಿತ್ರೆ ಇದರೊಳಗೆ ಇವತ್ತು ನಾವು ನಾಲ್ಕನೆಯ ಒಂದು ಅಧ್ಯಾಯವನ್ನು ನೋಡುವುದು. ಇದರಲ್ಲಿ ಹೇಳ್ಕೋತ ಬರ್ತಾರೆ ಏನಂದ್ರೆ, ಶಿವಯೋಗಿಯು ಗುಹೇಶ್ವರ ಗಡ್ಡೆಯಿಂದ ಹೊರಟು ಬರುತ್ತಾ ಮುಂದೆ ದಾಟುವುದಕ್ಕೆ ಅಸಾಧ್ಯವಾದ ಅರಣ್ಯವನ್ನು, ಅದರಲ್ಲಿ ದೊಡ್ಡ ದೊಡ್ಡ ಪರ್ವತಗಳನ್ನು, ಅವುಗಳಲ್ಲಿ ಭಯಂಕರವಾದ ಗುಹೆಗಳನ್ನು, ಹೊಳೆ ತೊರೆ ಹಳ್ಳಗಳನ್ನು, ಉನ್ನತವಾದ ವೃಕ್ಷಗಳನ್ನು, ಬಳ್ಳಿಗಳ ಹೊದರುಗಳನ್ನು, ಅಲ್ಲಿರುವ ದುಷ್ಟ ಮೃಗಗಳನ್ನು, ಹುತ್ತಗಳಿಂದ ಇಳಿಯುತ್ತಿರುವ ಮೇಲಕ್ಕೆ ಹತ್ತುತ್ತಿರುವ ಸರ್ಪಗಳನ್ನು, ಗಜಿ ಭಜಿಸುವ ಪಕ್ಷಿಗಳನ್ನು ಅಲ್ಲಲ್ಲೇ ನಿಂತು ನೋಡುತ್ತಿದ್ದ ಮೆಲ್ಲ ಮೆಲ್ಲನೆಯ ಬರುತ್ತಿರಲು ಅಲ್ಲಿ ಗುಡ್ಡದ ಮೇಲಿಂದ ಕೊಬ್ಬಿದ ಹುಲಿಯೊಂದು ಮೇಲೇರಿ ನೋಡಿ ಹಾರುತ್ತ ಅರ್ಭಟಿಸುತ್ತ ವೇಗದಿಂದ ಸಮೀಪಕ್ಕೆ ಹಾರಿ ಬಾಯ್ದೆರೆದು ಕಚ್ಚುವಷ್ಟರಲ್ಲಿಯೇ ಶಿವಯೋಗಿಯು ನೋಡಿ ತನ್ನ ಕಮಂಡಲದಲ್ಲಿದ್ದ ಖರ್ಜೂರದ ಫಲವನ್ನು ಮುಂದಕ್ಕೆ ಚೆಲ್ಲಿ ಚುಟುಕಿಯನ್ನು ಹಾಕಲು ಆ ವ್ಯಾಘ್ರವು ಚೆಲ್ಲಿದ ಖರ್ಜೂರದ ಫಲವನ್ನು ಮೂಸಿ ನೋಡಿ ಯೋಗಿಯ ಮಹಿಮೆಯಿಂದ ಚಿತ್ರದಲ್ಲಿ ಬರೆದ ವ್ಯಾಘ್ರದಂತೆ ಪ್ರತಿಮೆಯಂತೆ ಗುಸ್ಸು ವಿಸ್ಸು ಎಂದು ಉಸುರನ್ನೂ ಸಹ ಬಿಡದೆ ಸ್ತಬ್ಧವಾಯಿತು ಅಂತ ಹೇಳಿ ಈ ಒಂದು ನಾಲ್ಕನೆಯ ಅಧ್ಯಾಯದೊಳಗೆ ಅಥಣಿಯ ಶಿವಯೋಗಿಗಳ ಸುಂದರವಾದಂತಹ ಲೀಲೆಯನ್ನು ಹೇಳ್ತಾರೆ. ಮುರುಗೇಂದ್ರ ಶಿವಯೋಗಿಗಳು ಲೋಕ ಸಂಚಾರವನ್ನು ಕೈಗೊಂಡಾರ. ಸಂಚಾರ ಮುಗಿಸಿ ಒಂದು ಗುಹೇಶ್ವರ ಗುಡ್ಡೆ ಅನ್ನುವಂಥ ಪರ್ವತದಲ್ಲಿ ಗುಹೆ ಒಳಗೆ ಕುಂತು ಒಂದು ದಿವಸಕ್ಕೆ ಕೇವಲ ಮೂರು ದಳ ಪತ್ರಿ, ಬಿಲ್ವ ಪತ್ರೆಯನ್ನು ಸೇವನೆ ಮಾಡಿ ಘೋರವಾದಂಥ ಅನುಷ್ಠಾನವನ್ನು ಮಾಡಿ ಅಲ್ಲಿಂದ ಮುಂದೆ ದಟ್ಟವಾದ ಅರಣ್ಯದೊಳಗೆ ಮತ್ತೆ ಹೊಂಟು ನಿಲ್ತಾರೆ. ಅಲ್ಲಿ ಹೋಗುವಾಗ ಅಲ್ಲಿಯ ಕ್ರೂರ ಮೃಗಗಳು, ಪಕ್ಷಿಗಳ ಕಲರವ, ದೊಡ್ಡ ದೊಡ್ಡ ಪರ್ವತಗಳು, ದಟ್ಟವಾದಂಥ ಅರಣ್ಯ, ಇದನ್ನೆಲ್ಲ ನೋಡಿ ಪರಿಪೂರ್ಣ ಜ್ಞಾನವಂತರಾಗಿ ತಮ್ಮೊಳಗ ತಾವು ಶಿವನ ಅನುಸಂಧಾನವನ್ನು ಮಾಡ್ಕೋತ ಶಿವಯೋಗಿಗಳಾಗಿ ಹೊರಟಿರ್ತಾರೆ. ಆವಾಗ ದೂರದಿಂದ ಒಂದು ದೊಡ್ಡ ಏಳು ಮೆಟ್ಟಿನ ಹುಲಿ, ಅದು ಯಾವಾಗ ಶಿವಯೋಗಿಗಳನ್ನು ನೋಡಿತು, ಇವರನ್ನು ತಿನ್ನಬೇಕಂತ ಹೇಳಿ ಇವ್ರ ಮೇಲೆ ಆಕ್ರಮಣ ಮಾಡೋಕೆ ಓಡಿ ಬಂತು. ಇನ್ನೇನು ಹಾರಿ ಶಿವಯೋಗಿಗಳನ್ನು ಹಿಡಿತೈತಿ, ಅಷ್ಟರೊಳಗೆ ಶಿವಯೋಗಿಗಳು ತಮ್ಮ ಕಮಂಡಲದೊಳಗಿದ್ದಂಥ ಒಂದು ಖರ್ಜೂರವನ್ನು ಆ ಹುಲಿ ಕಡೆ ಎಸಿತಾರ. ಯಾವಾಗ ಖರ್ಜೂರವನ್ನು ವಾಸನೆ ನೋಡಿತು, ಯಾವಾಗ ಶಿವಯೋಗಿಗಳ ಕಣ್ಣೊಳಗೆ ಕಣ್ಣನ್ನು ಇಟ್ಟಿತು, ಒಂದು ಚಿತ್ರ ಬರೆದಂಥ ಹುಲಿಯ ಚಿತ್ರ ಹೆಂಗಿರ್ತತ್ತೋ ಹಂಗೆ, ಒಂದು ಮೂರ್ತಿ ಹೆಂಗಿರ್ತತ್ತೋ ಹಂಗೆ ಹುಲಿ ಹೆಂಗಿತ್ತು ಹಂಗೆ ನಿಂತು ಬಿಡ್ತದೆ. ಆವಾಗ ಶಿವಯೋಗಿಗಳಿಗೆ ಗೊತ್ತಾಯಿತು, ಹುಲಿಯ ಕ್ರೂರತೆ ಹೋಯಿತು, ಇದು ಶಾಂತವಾಯಿತು ಅಂತೇಳಿ ತಿಳ್ಕೊಂಡು ಹೆಂಗಿರ್ತೈತಿ ಗುರುಕೃಪಾ ಅಂದ್ರೆ, ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ ಉದ್ಧರಿಸುವನು ಸದ್ಗುರು ಅನ್ನೋರು ಹಂಗೆ ಕೇವಲ ಅವರ ಕರುಣಾದೃಷ್ಟಿ ನಮ್ಮ ಮ್ಯಾಲೆ ಬಿತ್ತಪ್ಪ ಅಂದ್ರೆ ನಮ್ಮೊಳಗೆ ಎಂತಹ ಕ್ರೂರ ಭಾವನೆ ಇದ್ದರೂ ಸಹಿತ ಅದು ದೂರವಾಗತೈತಿ. ಅದರೊಳಗೆ ಯಾವ ಸಂಶಯನೂ ಇಲ್ಲ. ಹಂಗೆ ಕ್ರೂರವಾದಂಥ ಹುಲಿ, ಆ ಹುಲಿ ಮೇಲೆ ಯಾವಾಗ ಶಿವಯೋಗಿಗಳ ಒಂದು ದೃಷ್ಟಿ ಬಿತ್ತು, ಅದು ಶಾಂತವಾಯಿತು. ಶಿವಯೋಗಿಗಳ ಹಸ್ತಸ್ಪರ್ಶವಾದ ಖರ್ಜೂರದ ವಾಸನೆಯನ್ನು ನೋಡಿತು, ಅದು ಶಿಲೆಯಾಗಿಬಿಟ್ಟಿತು. ಶಿವಯೋಗಿಗಳು ಇನ್ನು ಹಿಂಗೆ ಇದನ್ನು ಬಿಟ್ಟು ಹೋದ್ರೆ ಇದು ನಾಶವಾಗತೈತೆ ಅಂತ ತಿಳಿದು ಅದರ ಸಮೀಪ ಹೋಗಿ ಅದರ ಬೆನ್ನ ಮೇಲೆ ಕೈಯಾಡಿಸಿದ್ರಂತ ನೋಡ್ರಿ. ಆವಾಗ ಮೂರ್ತಿಮಯವಾಗಿ ನಿಂತಹ ಹುಲಿ ಎಚ್ಚರಾತು. ಶಿವಯೋಗಿಗಳ ಕಣ್ಣೊಳಗೆ ಕಣ್ಣಿಟ್ಟು ನೋಡಿ ಒಂದು ಶುನಕ ನಾಯಿ ಹೆಂಗೆ ತನ್ನ ಒಬ್ಬ ಮಾಲೀಕನ ಮುಂದೆ ತಲೆಬಾಗಿ ನಿಲ್ಲತೈತಿ ಹಂಗೆ ಶಿವಯೋಗಿಗಳ ಶ್ರೀಚರಣದ ಮ್ಯಾಲ ಬಾಗಿ ನಿಂತಿತ್ತು ನೋಡ್ರಿ. ಅದಕ್ಕೆ ಶಿವಯೋಗಿಗಳ ಹೇಳ್ತಾರ, ನೋಡಪ್ಪ, ಕ್ರೂರತ್ವ ನಿನ್ನ ಸ್ವಭಾವ, ಆದರೂ ಸಹಿತ ನಿನ್ನ ಪುಣ್ಯದ ಬಲದಿಂದ ಶಿವಯೋಗಿಯ ದರ್ಶನ ನಿನಗಾಗ್ಯದ. ನಿನ್ನ ಕ್ರೂರತ್ವ ಹೋಗಿ ನೀನು ಶ್ರೇಷ್ಠವಾದ ಜನ್ಮವನ್ನು ಪಡಿ ಅಂತ ಹೇಳಕ್ಕೆ ಆಶೀರ್ವಾದವನ್ನು ಮಾಡಿ ಅದಕ್ಕೆ ಕೈಯಾಡಿಸ್ತಾರ. ಆವಾಗ ಹುಲಿ ಆನಂದದಿಂದ ಅರಣ್ಯದೊಳಗೆ ಹೋಗಿಬಿಡ್ತೈತಿ. ಅಷ್ಟು ಅನುಗುಡದ ಶಿವಯೋಗಿಗಳು ಯಾವ ದಾರಿಗೆ ಹೊಂಟಿದ್ರೋ ಆ ದಾರಿ ತಪ್ಪಿ ಬೇರೆ ದಾರಿಗೆ ಹೊಂಡ್ತಾರೆ. ದಾರಿ ಒಳಗೆ ದನ ಕಾಯೋ ಹುಡುಗರು ಭೇಟಿಯಾಗ್ತಾರೆ. ಶಿವಯೋಗಿಗಳು ಕೇಳ್ತಾರೆ ಅವರನ್ನು, ದನ ಕಾಯೋ ಹುಡುಗರನ್ನ, ಈ ದಾರಿ ಯಾವೂರಿಗೆ ಹೊಕ್ಕೈತೆಪ್ಪ ಅಂಥೇಳಿ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಯಪ್ಪ, ಇದು ಅಂಕಲಗಿ ಅಡವಿ ಸ್ವಾಮಿ ಮಠಕ್ಕೆ ಹೋಗತೈತಿ ಅಂತ ಹೇಳ್ತಾರೆ. ಅಂಕಲಿಗೆ ಅಡವಿ ಸ್ವಾಮಿಗಳಂದ್ರೆ ಸಾಮಾನ್ಯರಲ್ಲ, ಶರಣರ ಕಾಲದೊಳಗಿದ್ದಂತಹ ಪುಣ್ಯಾತ್ಮರು. ಬಸವಣ್ಣನವರ ಒಂದು ಆಜ್ಞೆಯ ಮೇರೆಗೆ ಆ ರೇಚಯ್ಯನವರನ್ನ ಅಂಕಲಿಗೆ ಅಡವಿ ಸ್ವಾಮಿಗಳಾಗಿ ಉಳಿದಿರ್ತಾರೆ. ಎಂಟು ನೂರು ವರ್ಷಗಳ ಕಳೆದು ಹೋಗಿರ್ತಾವೆ. ಆವಾಗ ಶಿವಯೋಗಿಗಳಿಗನಿಸ್ತು, ಬಹಳ ಸಂತೋಷ ಆತು, ಅಂತಹ ಮಹಾತ್ಮರ ದರ್ಶನ ನನಗಾಗತೈತಿಲ್ಲ ಅಂಥೇಳಿ ಸಂತೋಷದಿಂದ ಅದ ದಾರಿಗುಂಟ ಹೊಂಟರು. Athani Shivayogiಗಳ ಬರೋದು ಆ ಅಡವಿ ಸ್ವಾಮಿಗಳಿಗೆ ಗೊತ್ತಾಗಿತ್ತು ಮೊದಲ. ಅಡವ್ಯಪ್ಪಜ್ಜವರು ಮಠದ ಹೊರಗನ ಬಂದು ನಿಂತಿದ್ದರು. ಯಾವಾಗ ಶಿವಯೋಗಿಗಳನ್ನು ಅಡವಿ ಸ್ವಾಮಿಗಳು ನೋಡಿದರು, ಯಾವಾಗ ಅಂಕಲಿಗೆ ಅಡವಿ ಪಜ್ಜನನ್ನು ಶಿವಯೋಗಿಗಳು ನೋಡಿದರು, ಇಬ್ಬರು ಓಡಿ ಬಂದು ಆಲಿಂಗನವನ್ನು ಮಾಡಿಕೊಂಡ್ರು. ಇಬ್ಬರು ಆನಂದ ಬಾಷ್ಪಗಳನ್ನು ಸುರಿಸಿದರು, ಸಂತೋಷಪಟ್ಟರು, ಆತ್ಮಚಿಂತನೆಯನ್ನು ಮಾಡಿದರು. ಆವಾಗ ಅಥಣಿ ಶಿವಯೋಗಿಗಳನ್ನು ಕುರಿತು ಅಂಕಲಿಗೆ ಅಡವಿ ಸ್ವಾಮಿಗಳು ಹೇಳ್ತಾರೆ, ನನಗೆ ಶಿವಯೋಗ ಸಾಧನೆಯನ್ನು ನೀವು ಹೇಳಿಕೊಡಬೇಕು ಅಂತ ಹೇಳ್ತಾರೆ. ಆವಾಗ ಅಂಕಲಿಗೆ ಅಡವಿ ಸ್ವಾಮಿಗಳಿಗೆ ಶಿವಯೋಗಿ ಹೇಳ್ತಾರೆ, ನೀವು ವಯೋವೃದ್ಧರು, ನೀವು ಜ್ಞಾನವೃದ್ಧರು, ನೀವು ಶರಣವೃದ್ಧರು, ನೀವು ಈ ರೀತಿ ಮಾತಾಡಿ ನಮ್ಮನ್ನು ಕೆಳಮಟ್ಟಕ್ಕೆ ತರಬಾರದು ಅಂಥೇಳಿ ಸ್ಮಿತಹಾಸ್ಯರಾದ್ರಂತ. ಆವಾಗ ಅಂಕಲಿಗೆ ಅಡವ್ಯಪ್ಪಜ್ಜವ್ರು ಹೇಳ್ತಾರೆ, ನಾನು ಯಾವುದೇ ರೀತಿಯಿಂದ ಅತಿಶಯೋಕ್ತಿಯನ್ನು ಮಾತಾಡಕತ್ತಿಲ್ಲ, ವಯೋವೃದ್ಧನಿರಬಹುದು ನಾನು, ಆದ್ರೆ ನಿಮ್ಮೊಳಗಿದ್ದಂತಹ ಶಿವಯೋಗ ಸಾಧನೆಯನ್ನು ನನಗಿನ್ನೂ ಮಠ ಮಾಡಲಿಕ್ಕಾಗಿಲ್ಲ. ಶರಣರ ಕಾಲದಿಂದ ಇದ್ರೂ ಸಹಿತ ಆ ಒಂದು ಶಿವಯೋಗ ಸಾಧನೆ ನನ್ನಿಂದ ಸಾಧ್ಯವಾಗಿಲ್ಲ, ಅದಕ್ಕೆ ನೀವು ನನಗೆ ಹೇಳಬೇಕು ಅಂಥೇಳಿ ಹಠ ಹಿಡಿತಾರೆ. ಆವಾಗ ಪಂಚಾಚಾರಗಳನ್ನು, ಷಟ್ಸ್ಥಲಗಳನ್ನು, ಅಷ್ಟಾವರಣಗಳನ್ನು ವಿಶೇಷವಾಗಿ ಬೋಧನೆಯನ್ನು ಮಾಡಿ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣನಾಗಿ ಐಕ್ಯನಾಗುವ ಒಂದನ್ನು ಹೆಂಗೆ ಶಿವನನ್ನು ಐದು ಪ್ರಕಾರವಾಗಿ ಅರ್ಚಿಸಿ ಅವನ ಕೃಪೆಯನ್ನು ಪಡ್ಕೊಳ್ಳಬಹುದು, ಅಷ್ಟಾವರಣಗಳನ್ನು ಯಾವ ರೀತಿ ಪಾಲಿಸಿ ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬಹುದು, ಎಲ್ಲ ವಿಷಯಗಳನ್ನು ಕುರಿತು ಅಥಣಿ ಶಿವಯೋಗಿಗಳು ನಲವತ್ತೆರಡು ವರ್ಷದ ಅಥಣಿ ಶಿವಯೋಗಿಗಳು ಎಂಟು ನೂರು ವರ್ಷಗಳನ್ನು ಕಳೆದಂತಹ ಅಂಕಲಿಗೆ ಅಡವಿ ಸ್ವಾಮಿಗಳಿಗೆ ಬೋಧನೆಯನ್ನು ಮಾಡ್ತಾರೆ. ಅದನ್ನು ಕೇಳಿದಂಥ ಅಂಕಲಿಗೆ ಅಡವಿ ಸ್ವಾಮಿಗಳು ಬಹಳ ಸಂತೋಷ ಪಡ್ತಾರೆ. ನಿಮ್ಮಂತಹ ಮಹಾತ್ಮರ ದರ್ಶನದಿಂದ ನಾ ಧನ್ಯನಾದೆ ಅಂಥೇಳಿ ಅಡವಿ ಸ್ವಾಮಿಗಳು ಹೇಳ್ತಾರೆ. ಅವರನ್ನು ನೋಡಿ ಶಿವಯೋಗಿಗಳು ಹೇಳ್ತಾರೆ, ನಿಮ್ಮ ದರ್ಶನದಿಂದ ನಾನೂ ಧನ್ಯನಾದೆ ಅಂಥೇಳಿ Athani Shivayogiಗಳು ಸಹಿತ ಹೇಳ್ತಾರೆ, ಅಲ್ಲಿ ಇಬ್ಬರೂ ಮಹಾತ್ಮರು ಕೂಡಿ ವಿಶೇಷವಾದಂಥ ಆತ್ಮಚಿಂತನೆಯನ್ನು ನಡೆಸಿ ಅಲ್ಲಿಂದ ಮುಂದೆ ಮರಳಿ ಶಿವಯೋಗಿಗಳು ಅಥಣಿಗೆ ಬರ್ತಾರೆ. ಅಥಣಿಗೆ ಬರಗೂಡದ ಏನಾಗಿರ್ತಿತ್ತಂದ್ರೆ, ಮರುಳಶಂಕರ ಸ್ವಾಮಿಗಳು ಮತ್ತು ಗುರುಶಾಂತ ಸ್ವಾಮಿಗಳು ಗಚ್ಚಿನ ಮಠದ ಅಧಿಕಾರಿಗಳು ಆಗಾಗಲೇ ದೇಹವನ್ನು ತ್ಯಜಿಸಿರ್ತಾರೆ. ಚನ್ನಬಸವ ಮಹಾಸ್ವಾಮಿಗಳಂತ ಹೇಳಿಕಾರ ಆ ಪೀಠದ ಅಧಿಪತಿಗಳಿರ್ತಾರೆ. ಆವಾಗ ಮೂರನೇ ಗುರುಗಳವರು ಚನ್ನಬಸವ ಮಹಾಸ್ವಾಮಿಗಳು ಅವರ ಹಂತಕ್ಕೆ ಬಂದ ಅಥಣಿಯ ಶಿವಯೋಗಿಗಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಚನ್ನಬಸವ ಮಹಾಸ್ವಾಮಿಗಳ ಮುಂದೆ ಕೈ ಮುಕ್ಕೊಂಡು ನಿಲ್ತಾರೆ. ಆವಾಗ ಚನ್ನಬಸವ ಮಹಾಸ್ವಾಮಿಗಳು ಹೇಳ್ತಾರೆ ಏನಂದ್ರೆ, ಇಬ್ಬರೂ ಪೂಜ್ಯರು ದೇಹವನ್ನು ತ್ಯಜಿಸಿದರು, ಮಹಾಜ್ಞಾನಿಯಾದಂಥ ನಿನಗೆ ಅದು ತಿಳಿಲಿಲ್ಲೇನ ಅಂತ ಕೇಳ್ತಾರೆ. ಆವಾಗ ಯಪ್ಪ, ನಾ ಯಾವಾಗ ಸ್ಮರಣೆಯನ್ನು ಮಾಡಿದ್ನೋ, ಯಾವಾಗ ಅವರನ್ನು ಧ್ಯಾನಿಸಿದ್ನೋ, ಆವಾಗ ಮರುಳಶಂಕರ ಸ್ವಾಮಿಗಳು ಗುರುಶಾಂತ ಸ್ವಾಮಿಗಳು ನನ್ನ ಕಣ್ಣಿಗೆ ಗೋಚರಿಸಿದಾರ. ಅವರನ್ನು ಬಿಟ್ಟು ನಾ ಇಲ್ಲ, ನನ್ನನ್ನು ಬಿಟ್ಟು ಅವರಿಲ್ಲ. ನಾ ಸಂಚಾರದೊಳಗಿದ್ರೂ ಸಹಿತ ಅವರಲ್ಲೇನೆ ಇರ್ತಿದ್ದೆ, ಅವರ ಮಠದೊಳಗಿದ್ರೂ ಸಹಿತ ನನ್ನ ಜೊತೆ ಅವರು ಸಂಚಾರವನ್ನು ಮಾಡ್ತಿದ್ರು ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿದಂತಹ ಚನ್ನಬಸವ ಮಹಾಸ್ವಾಮಿಗಳು, ನನಗೂ ವಯಸ್ಸಾಯಿತು, ನಾನು ಮುಪ್ಪಾವಸ್ಥೆಗೆ ಬಂದೇನಿ, ಇನ್ನು ಮುಂದೆ ಈ ಗಚ್ಚಿನ ಮಠದ ಅಧಿಕಾರವನ್ನು ನೀವು ವಹಿಸಿಕೊಂಡು ಇದನ್ನು ಪರಿಪಾಲನೆ ಮಾಡ್ಕೋತ ಹೋಗಬೇಕು ಅಂಥೇಳಿ ಅಪ್ಪಣೆ ಕೊಡ್ತಾರೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಯಪ್ಪ, ಯಾವ ಜಂಜಾಟವೂ ಬೇಡ, ಯಾವ ಆಸೆಯೂ ಬೇಡ, ಯಾವ ಮಠ ಮಾನ್ಯವೂ ಬೇಡ, ಯಾವ ಆಸ್ತಿ ಅಂತಸ್ತು ಸಂಪತ್ತೂ ಬೇಡ, ಇವೆಲ್ಲ ಒಂದು ಆಸೆ ಮತ್ತೊಂದು ಆಸೆಗೆ ಕಾರಣ ಆಗತೈತಿ. ನೀವು ನನಗಿಲ್ಲೇ ಈರಂತ ಹೇಳ್ರಿ ಇರ್ತೇನೆ, ಆದ್ರೆ ಮಠದ ಅಧಿಪತಿಯಾಗಿ ಮಾತ್ರ ನನಗಿರಾಕ ಸಾಧ್ಯವಿಲ್ಲ ಅಂಥೇಳಿ ಶಿವಯೋಗಿಗಳು ಚನ್ನಬಸವ ಮಹಾಸ್ವಾಮಿಗಳಿಗೆ ತಿಳಿಸಿ ಹೇಳ್ತಾರೆ. ಆವಾಗ ಚನ್ನಬಸವ ಮಹಾಸ್ವಾಮಿಗಳು ಶಿವಯೋಗಿಗಳ ವೈರಾಗ್ಯವನ್ನು ನೋಡಿ ಇಂತಹ ಮಹಿಮಾನ್ವಿತ ಶಿವಯೋಗಿಯನ್ನು ಕಂಡಿದ್ದ ನನ್ನ ಭಾಗ್ಯ ಅಂಥೇಳಿ ಸಂತೋಷ ಪಡ್ತಾರೆ. ಹಾಗಿದ್ರೆ ಒಂದು ಕೆಲಸ ಮಾಡ್ರಿ, ಈ ಮಠವನ್ನು ಬಿಟ್ಟು ನೀವೆಲ್ಲಿಯೂ ಹೋಗಬೇಡ್ರಿ, ಇಲ್ಲೇ ಒಂದು ಆನಂದ ಕುಟೀರವನ್ನು ನಿರ್ಮಿಸಿಕೊಂಡು ಇಲ್ಲೇ ಉಳಿರಿ. ಇಲ್ಲಿ ಬರುವಂತಹ ಭಕ್ತರಿಗೆ ಜ್ಞಾನದ ದಾರಿ ದೀಪವಾಗ್ರಿ, ಎಲ್ಲರಲ್ಲಿಯ ಅಜ್ಞಾನವನ್ನು ಕಳೀರಿ. ನೀವು ಎಲ್ಲಿ ನೆಲೆಸ್ತಿರೋ ಅದು ಕೈಲಾಸವಾಗತೈತಿ, ನೀವೇನು ನುಡಿತೀರೋ ಅದು ಶಿವತತ್ವವಾಗತೈತಿ. ನಿಮ್ಮಂತಹ ಶಿವಯೋಗಿಗಳನ್ನು ಪಡೆದಂತಹ ಈ ಕರುನಾಡು ಪುಣ್ಯವಂತವಾಯಿತು ಅಂಥೇಳಿಕ್ಯಾರ ಶಿವಯೋಗಿಗಳನ್ನು ಚನ್ನಬಸವ ಮಹಾಸ್ವಾಮಿಗಳು ಅಪ್ಪಿಕೊಳ್ತಾರೆ ನೋಡ್ರಿ. ಆವಾಗ ಆ ಮಠದ ಆಧಿಪತ್ಯವನ್ನು ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥ ಒಬ್ಬ ಪುಣ್ಯಾತ್ಮರಿಗೆ ಆ ಮಠದ ಜವಾಬ್ದಾರಿಯನ್ನು ವಹಿಸಿಕೊಡ್ತಾರೆ. ಸಿದ್ಧಲಿಂಗ ಮಹಾಸ್ವಾಮಿಗಳಾದ್ರೂ ಸಹಿತ ಶಿವಯೋಗಿಗಳ ಮೇಲೆ ಅಷ್ಟೇ ಪ್ರೀತಿ, ಶಿವಯೋಗಿಗಳ ಮಾರ್ಗದರ್ಶನದ ಮ್ಯಾಲಿನ ಅವರು ಆ ಒಂದು ಅಥಣಿಯ ಗಚ್ಚಿನ ಮಠವನ್ನು ನಡೆಸ್ಕೋತ ಹೋಗ್ತಿರ್ತಾರೆ. ನೋಡ್ರಿ, ಎಂಥ ವೈರಾಗ್ಯ, ಎಂತಹ ತ್ಯಾಗ, ಎಂತಹ ನಿರ್ಲಿಪ್ತತೆ ಈ ಅಥಣಿ ಶಿವಯೋಗಿಗಳಿಗೆ ಇತ್ತು ಅಂಥೇಳಿ ಇಲ್ಲಿ ನಾವು ಸ್ಪಷ್ಟವಾಗಿ ನೋಡಬಹುದು. ಅಲ್ಲಿಗೆ ನಲವತ್ತಾರು ವರ್ಷಗಳು ಕಳೆಯುತ್ತಿರಲಾಗಿ ಗುರುವಚನ ಅನುಸಾರವಾಗಿ ಗುರುಕುಲ ತಪೋವನದ ಯೋಗ ಮಂಟಪದಲ್ಲಿ ಶಿವಾನುಭವ ಸುಖಗೋಷ್ಠಿಯಲ್ಲಿ ಆನಂದದಿಂದಿರಲು ಗುರುಗಳು ಶಾಂತರಾದ ಸಿದ್ಧಲಿಂಗ ಸ್ವಾಮಿಗಳಿಗೆ ಚರಪಟ್ಟಾಧಿಕಾರವನ್ನು ಒಪ್ಪಿಸಿ ಉದಕದಲ್ಲಿ ಉಪ್ಪು ಬೆರೆದಂತೆ ಲಿಂಗದಲ್ಲಿ ಬೆರೆದರು. ಈ ಸಿದ್ಧಲಿಂಗ ಸ್ವಾಮಿಗಳು ಶಿವಯೋಗಿ ದೇಹದ ನೆರಳಿನಂತೆ ಅವರನ್ನು ಅನುಸರಿಸುತ್ತಾ ಪ್ರಕಾಶಿಸಿದರು ಎಂಬಲ್ಲಿಗೆ ನಾಲ್ಕನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.